ಹಾಯ್ ನಮಸ್ತೆ. ಇವತ್ತಿನ ದಿನ ಮಹಿಳೆಯರಿಗೆ ಯೂಸ್ ಆಗುವಂತಹ ಕೆಲವೊಂದು ಯೂಸ್ಫುಲ್ ಟಿಪ್ಸ್ನ ತಂದಿದ್ದೀನಿ. ವಿಡಿಯೋ ನೋಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮೊದಲನೇ ಟಿಪ್ಪಲ್ಲಿ ಈ ರೀತಿ ವ್ಯಾನಿಟಿ ಬ್ಯಾಗ್ ಅಂತೂ ಎಲ್ಲ ಮಹಿಳೆಯರು ಸಹ ಹೊರಗಡೆ ಹೋಗ್ಬೇಕಾದ್ರೆ ಇಟ್ಕೊಂಡಿರ್ತೀವಿ. ಅದಕ್ಕೆ ವಾಟ್ರ್ ಬಾಟ್ಲನ್ನ ಇಡೋಣ ಅಂತಂದರೆ ವಾಟ್ರ್ ಬಾಟಲ್ ಸ್ಟ್ರೇಟಾಗಿ ಕೂರೋದೇ ಇಲ್ಲ, ನೀರೆಲ್ಲ ಕೆಲವೊಂದು ಸಲ ಲೀಕ್ ಆಗಿಬಿಡುತ್ತೆ. ಆ ರೀತಿ ಆಗಬಾರ್ದಂದ್ರೆ ಈ ಒಂದು ಹೇರ್ ಬ್ಯಾಂಡನ್ನು ತಗೊಳ್ಳಿ. ಹೇರ್ ಬ್ಯಾಂಡಿಗೆ ಒಂದು ಸೇಫ್ಟಿ ಪಿನ್ನ ಈ ರೀತಿಯಾಗಿ ಹಾಕ್ಕೊಂಡು ನಾನು ತೋರಿಸೋ ರೀತಿ ವ್ಯಾನಿಟಿ ಬ್ಯಾಗ್ ಇರುತ್ತಲ್ವ, ಅದಕ್ಕೆ ನೀಟಾಗಿ ಪಿನ್ ಮಾಡ್ಕೋಬೇಕು. ನಾನಿಲ್ಲಿ ಬ್ಯಾಕ್ ಸೈಡ್ಗೆ ಪಿನ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಪಿನ್ ಮಾಡಿಕೊಂಡು ಇದ್ರ ಒಳಗಡೆಗೆ ವಾಟ್ರು ಬಾಟಲ್ನ ಇಟ್ಟು ಆ ಬಾಟಲ್ಗೆ ಈ ರೀತಿ ರಿಬ್ಬನ್ನು ಹಾಕಿದ್ರೆ ಆಯಿತು. ವಾಟ್ರು ಬಾಟಲ್ ಬೀಳೋದಿಲ್ಲ, ಸ್ಟ್ರೇಟಾಗಿ ಕೂರುತ್ತೆ. ಹಾಗೆ ನೀರು ಲೀಕ್ ಆಗುತ್ತೆ ಅನ್ನೋ ಭಯನೂ ಸಹ ಇರಲ್ಲ. ನೀವೇನಾದರೂ ಬಾಟಲ್ನ ಬ್ಯಾಗ್ ಮಧ್ಯೆ ಇಟ್ಕೊಬೇಕಂದ್ರೆ ಮಧ್ಯ ಪಿನ್ ಮಾಡಿದ್ರೆ ನೀವು ಈ ಬಾಟಲ್ನ ಮಧ್ಯೆ ಇಟ್ಕೋಬೋದು. ನಾನಿಲ್ಲಿ ಸೈಡಲ್ಲಿ ಪಿನ್ ಮಾಡ್ಕೊಂಡಿದ್ದೆ, ಯಾಕೆ ಅಂದರೆ ಜಾಗ ಇದ್ದರೆ ಇನ್ನು ಬೇರೆ ಬೇರೆ ಐಟಮ್ಸ್ಗಳನ್ನ ಇಟ್ಕೋಬೋದು ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡೋದಂತ ಮರಿಬೇಡಿ. ಇನ್ನು ನೆಕ್ಸ್ಟ್ ಟಿಪ್ಪಲ್ಲಿ ಈ ರೀತಿ ಗ್ಯಾಸ್ ಲೈಟರ್ ಅಂತೂ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಅದನ್ನು ಯೂಸ್ ಮಾಡಿದ್ಮೇಲೆ ಆ ಕಡೆ ಈ ಕಡೆ ಇಟ್ಬಿಡ್ತೀವಿ, ಸರಿಯಾಗಿ ಕೈಗೆ ಸಿಗ್ತಾ ಇರಲ್ಲ. ಬೇಕಂದಾಗ ಕೈಗೆ ಕರೆಕ್ಟಾಗಿ ಸಿಗಬೇಕು, ಹಾಗೆ ಅದನ್ನು ನೀಟಾಗೂ ಇಡಬೇಕಂದ್ರೆ ಈ ರೀತಿ ಎರಡು ಬಟ್ಟೆ ಕ್ಲಿಪ್ಪನ್ನು ತಗೊಳ್ಳಿ, ಯಾವ ಡಿಸೈನ್ದಾದರೂ ತೊಗೊಬೋದು. ಅದಕ್ಕೆ ಟೂ ಸೈಡ್ ಟೇಪನ್ನು ಹಾಕ್ಕೊಂಡು ಕಿಚನಲ್ಲಿ ನಿಮಗೆ ಎಲ್ಲಿ ಗ್ಯಾಸ್ ಲೈಟರ್ ಬೇಕನ್ಸುತ್ತೆ ಆ ಜಾಗಕ್ಕೆ ಇದನ್ನು ನೀಟಾಗಿ ಅಂಟಿಸ್ಕೊಂಬಿಡಿ. ನಾನಿಲ್ಲಿ ಗ್ಯಾಸ್ ಹತ್ರನೇ ಅಂಟಿಸ್ಕೊಂಡಿದ್ದೀನಿ, ಕೈಗೆ ಬೇಗ ಸಿಗುತ್ತೆ ಅಂತ. ಟೈಲ್ಸ್ ಆದರೆ ಟೂ ಸೈಡ್ ಟೇಪು ಕ್ಲೀನಾಗಿ ಅಂಟುತ್ತೆ, ಗೋಡೆಗಾದರೆ ಟೂ ಸೈಡ್ ಟೇಪ್ಗೆ ಸ್ವಲ್ಪ ಫೇವಿಕ್ವಿಕ್ನ ಹಾಕಿ ಅಂಟಿಸ್ಕೊಳ್ಳಿ, ಆಗ ಟೈಟಾಗಿ ಕೂರುತ್ತೆ. ನೋಡಿ ಯಾವ ರೀತಿಯಾಗಿ ಗ್ಯಾಸ್ ಲೈಟರ್ನ ಹ್ಯಾಂಗ್ ಮಾಡ್ಬೋದಂತ. ಇನ್ನು ನೆಕ್ಸ್ಟ್ ಟಿಪ್ಪಲ್ಲಿ ಈ ರೀತಿ ಗ್ರೇಟರ್ ಆಗಿರ್ಬೋದು ಅಥವಾ ಚಾಕು ಆಗಿರ್ಬೋದು ಯೂಸ್ ಮಾಡ್ತಾ ಮಾಡ್ತಾ ಶಾರ್ಪ್ ಎಲ್ಲ ಕಡಿಮೆ ಆಗಿರುತ್ತಲ್ವ, ಅದನ್ನು ಯಾವ ರೀತಿಯಾಗಿ ಶಾರ್ಪ್ ಮಾಡಬೇಕಂದ್ರೆ ಒಂದು ಪ್ಲೇಟ್ಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಒಂದು ಸ್ಟೀಲ್ ನಾರನ್ನ ತಗೊಳ್ಳಿ. ಆ ಸ್ಟೀಲ್ ನಾರನ್ನ ತಗೊಂಡು ಈ ಉಪ್ಪನ್ನ ಸ್ಟೀಲ್ ನಾರ್ಗೆ ಡಿಪ್ ಮಾಡಿ ನೀಟಾಗಿ ಇದನ್ನು ಚಾಕುನೆಲ್ಲ ಸ್ಕ್ರಬ್ ಮಾಡಬೇಕು. ಅಂದರೆ ನಾವು ಎಲ್ಲಿ ಚಾಕುಲ್ ಕಟ್ ಮಾಡ್ತೀವಲ್ಲ ಆ ಜಾಗನ ಚೆನ್ನಾಗಿ ಸ್ಕ್ರಬ್ ಮಾಡ್ಕೊಳ್ಳಿ. ಆಗ ಚಾಕು ಆಗಿರ್ಬೋದು ಅಥವಾ ಮಚ್ಚು ಕುಡ್ಲು ಅಂತ ಏನು ಕರಿತೀವಿ ಅದೆಲ್ಲ ಸ್ವಲ್ಪ ಶಾರ್ಪ್ ಆಗುತ್ತೆ. ನಂತರ ಈ ರೀತಿ ಗ್ರೇಟರ್ಗೂ ಅಷ್ಟೇ ಆ ಸ್ಟೀಲ್ ನಾರು ಮತ್ತು ಉಪ್ಪನ್ನ ಹಾಕಿ ಗ್ರೇಟರ್ನ ಎರಡೂ ಸೈಡು ಸಹ ನೀಟಾಗಿ ಸ್ಕ್ರಬ್ ಮಾಡ್ಕೊಳ್ಳಿ. ಆಗ ಗ್ರೇಟರು ಸಹ ಶಾರ್ಪ್ ಆಗುತ್ತೆ, ಅದರಲ್ಲಿ ಇರೋವಂತಹ ಹಳೆ ಕರೆನೂ ಸಹ ಉಪ್ಪು ಮತ್ತು ಸ್ಟೀಲ್ ನಾರು ಸೇರಿಕೊಂಡು ಅದನ್ನು ಕ್ಲೀನ್ ಮಾಡುತ್ತೆ. ನೋಡಿ ಈ ರೀತಿಯಾಗಿ ಸ್ಕ್ರಬ್ ಮಾಡಿಕೊಂಡು ತೊಳೆದು ತೋರಿಸ್ತಾ ಇದ್ದೀನಿ. ಗ್ರೇಟರ್ ಅಂತೂ ನೋಡ್ತಾ ಇರ್ಬೋದು, ಹೊಸದೇನೋ ಅನ್ನೋ ರೀತಿ ಕಾಣುತ್ತೆ. ಈ ರೀತಿ ಮಾಡೋದ್ರಿಂದ ಚಾಕು ಮತ್ತು ಗ್ರೇಟರ್ ಶಾರ್ಪ್ ಆಗುತ್ತೆ. ಯಾವಾಗಲೂ ನಾವು ಹುಳಿನ ಕಟ್ ಮಾಡಿದ್ಮೇಲೆ ಚಾಕು ಎಲ್ಲ ಶಾರ್ಪ್ ಕಡಿಮೆ ಆಗೋದು. ಅದಕ್ಕೋಸ್ಕರ ನಿಂಬೆಹಣ್ಣು ಟೊಮೆಟೊನ ಕಟ್ ಮಾಡಿದ್ಮೇಲೆ ಚಾಕುನ ತೊಳೆದು ಅದಕ್ಕೆ ಸ್ವಲ್ಪ ಉಪ್ಪನ್ನ ಸವರಿ ಇಡೋದ್ರಿಂದ ಶಾರ್ಪ್ನೆಸ್ಸು ಕಡಿಮೆ ಆಗೋದಿಲ್ಲ. ಬೇಕಿದ್ರೆ ಒಂದು ಸಲ ಟ್ರೈ ಮಾಡಿ ನೋಡಿ. ಇನ್ನು ನೆಕ್ಸ್ಟ್ ಟಿಪ್ಪಲ್ಲಿ ಈಗ ಗ್ಯಾಸ್ ಸ್ಟವ್ ಅಂತೂ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ನೋಡಿ ಗ್ಯಾಸ್ ಸ್ಟವ್ ಯೂಸ್ ಮಾಡ್ತಾ ಮಾಡ್ತಾ ಈ ರೀತಿಯಾಗಿ ಸರಿಯಾಗಿ ಉರಿಯೋದಿಲ್ಲ, ಸೈಡಲ್ಲೆಲ್ಲ ಗ್ಯಾಸ್ ಲೀಕಾಗಿ ಬೆಂಕಿ ಬರ್ತಾ ಇರುತ್ತೆ. ಇದರಿಂದ ಉರಿನೂ ಸಹ ನೀಟಾಗಿ ಪಾತ್ರೆಗೆ ತಾಗೋದಿಲ್ಲ. ಆ ರೀತಿ ಆಗಬಾರ್ದು ಅಂತ ಅಂದರೆ ನಾವು ಹುಣಸೆಹಣ್ಣೆಲ್ಲ ಅಡುಗೆಗೆ ಬಳಸ್ಬಿಟ್ಟು ಅದನ್ನು ಬಿಸಾಡ್ಬಿಡ್ತೀವಲ್ವ, ಅದ್ರ ಬದಲು ಒಂದು ಸೈಡಲ್ಲಿ ತೆಗೆದಿಟ್ಕೊಂಡು ಅದನ್ನು ಎಷ್ಟು ಬೇಕಾಗುತ್ತೆ ಅಷ್ಟು ಸ್ವಲ್ಪ ಒಂದು ಬೌಲ್ಗೆ ಹಾಕಿ, ಆ ನಿಂಬೆಹಣ್ಣು ರಸನೂ ಅಷ್ಟೇ ತೆಗೆದಿಟ್ಟ ಮೇಲೆ ಆ ಸಿಪ್ಪೆನ ಕಟ್ ಮಾಡಿಕೊಂಡು ಬೌಲ್ಗೆ ಹಾಕಿ ಅದಕ್ಕೆ ಸ್ವಲ್ಪ ಉಗುರು ಬೆಚ್ಚಗಿರುವಂತಹ ನೀರನ್ನು ಸೇರಿಸ್ಕೊಂಡು ಗ್ಯಾಸ್ ಬರ್ನರ್ ಇರುತ್ತಲ್ಲ ಅದನ್ನು ತೆಗೆದು ಆ ನೀರು ಮುಳುಗೋ ರೀತಿಯಾಗಿ ನೀರನ್ನು ಹಾಕ್ಕೊಂಡು ಇದನ್ನು ಅರ್ಧ ಇಂದ ಮುಕ್ಕಾಲು ಗಂಟೆ ಬಿಡಬೇಕು. ನಾನಿಲ್ಲಿ ಮುಕ್ಕಾಲು ಗಂಟೆ ಬಿಟ್ಟಿರ್ತೀನಿ. ಮುಕ್ಕಾಲು ಗಂಟೆ ನಂತರ ತೋರಿಸ್ತೀನಿ ನೋಡಿ ಯಾವ ರೀತಿಯಾಗಿ ಆಗಿರುತ್ತೆ ಅಂತ. ಆ ತ ಕಬ್ಬಣ ಎಲ್ಲ ತುಕ್ಕಿಡ್ದಿರುತ್ತಲ್ವ, ಅದ್ರ ಜೊತೆಗೆ ಒಳಗಿರುವಂತಹ ಕಸ ಎಲ್ಲ ಸೇರಿಕೊಂಡು ಈ ನೀರಲ್ಲಿ ತೇಲಿ ಬಂದಿರುತ್ತೆ. ಇವಾಗ ಈ ಬರ್ನರ್ನ ತೆಗೆದು ಯಾವುದಾದ್ರೂ ಒಂದು ಲಿಕ್ವಿಡ್ ಅಥವಾ ಸೋಪನ್ನು ಬಳಸ್ಕೊಂಡು ನೀಟಾಗಿ ಬ್ರಷ್ ಮಾಡ್ಕೋಬೇಕು. ನೋಡಿ, ನೀರು ತೋರಿಸ್ತಾ ಇದ್ದೀನಿ ಯಾವ ರೀತಿಯಾಗಿ ನೀರು ಎಷ್ಟು ಗಲೀಜಾಗಿದೆ ಅಂತ. ಯಾವುದಾದ್ರೂ ಒಂದು ಹಳೆ ಟೂತ್ ಬ್ರಷಿಂದ ನೀಟಾಗಿ ಎಲ್ಲ ಕಡೆಯೂ ಸಹ ಇದನ್ನು ಸ್ಕ್ರಬ್ ಮಾಡ್ಕೋಬೇಕು. ಅದರಲ್ಲಿರುವಂತಹ ಕಸ ಮತ್ತು ತುಕ್ಕಿಡ್ದಿರೋವಂಥ ಪುಡಿ ಇರುತ್ತಲ್ಲ ಅದೆಲ್ಲ ಕ್ಲೀನಾಗಿ ಬಂದುಬಿಡುತ್ತೆ. ಈಗ ಇದನ್ನು ಕ್ಲೀನಾಗಿರುವಂತಹ ನೀರಲ್ಲಿ ತೊಳೆದ್ಬಿಟ್ಟು ನಂತರ ಚೆನ್ನಾಗಿ ಒಂದು ಬಟ್ಟೆಯಲ್ಲಿ ಒರೆಸಿ ಈ ನೀರೆಲ್ಲ ಕಂಪ್ಲೀಟಾಗಿ ಡ್ರೈ ಆಗೋವರೆಗೂ ಒಣಗಿಸ್ಕೋಬೇಕು. ನೋಡಿ, ನಾನು ನೀರೆಲ್ಲ ಡ್ರೈ ಆಗೋವರೆಗೂ ಒಣಗಿಸಿ ಇಟ್ಕೊಂಡಿದ್ದೆ. ಇವಾಗ ಒಂದು ಪ್ಲೇಟ್ಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆ ಹಾಗೆ ಒಂದು ಕಾಲು ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಯಾವುದಾದ್ರೂ ಪರವಾಗಿಲ್ಲ, ಅರಿಶಿನ ಅಡುಗೆ ಅರಿಶಿನ ಆದರೂ ಪರವಾಗಿಲ್ಲ. ಇವಾಗ ಇದನ್ನು ಈ ಬರ್ನರ್ಗೆ ಹಚ್ಕೋಬೇಕು. ಈ ರೀತಿ ಕೊ ಎಣ್ಣೆ ಮತ್ತು ಅರಿಶಿನ ಬರ್ನರ್ಗೆ ಹಚ್ಚೋದ್ರಿಂದ ತುಕ್ಕಿಡಿಯೋದಿಲ್ಲ, ಆ ಪುಡಿ ಎಲ್ಲ ಗ್ಯಾಸ್ ಸ್ಟವ್ ಮೇಲೆ ಬಿದ್ದಿರುತ್ತೆ ನೋಡಿ, ಆ ರೀತಿ ಆಗಲ್ಲ. ಜೊತೆಗೆ ಗ್ಯಾಸ್ ಸ್ಟವ್ ಸಹ ಕ್ಲೀನಾಗಿ ಉರಿಯುತ್ತೆ, ಗ್ಯಾಸು ಸಹ ಲೀಕ್ ಆಗೋದಿಲ್ಲ. ನಿಮ್ಗೆ ಇವಾಗ ಇದನ್ನು ಸ್ಟವ್ಗೆ ಹಾಕಿ ಹಚ್ಚಿನೂ ಸಹ ತೋರಿಸ್ತೀನಿ ನೋಡಿ. ಈಗ ನಾವು ಹೊಸದೇನಾದರೂ ಕಬ್ಬಿಣದ ಪಾತ್ರೆಗಳನ್ನ ತಂದರೆ ಸೀಸ್ನಿಂಗ್ ಮಾಡ್ತೀವಲ್ವ, ಆ ಪಾತ್ರೆ ತುಂಬ ದಿನಗಳವರೆಗೆ ಬಾಳಿಕೆ ಬರಬೇಕು, ಹಾಳಾಗಬಾರ್ದು ಅಂತ. ಅದೇ ರೀತಿಯೇ ಈ ಗ್ಯಾಸ್ ಸ್ಟವ್ ಬರ್ನರ್ ಕೂಡ. ಅದಕ್ಕೋಸ್ಕರ ಹದಿನೈದು ದಿನಕ್ಕೊಮ್ಮೆನಾದರೂ ಈ ರೀತಿಯಾಗಿ ಕ್ಲೀನ್ ಮಾಡಿ ಅರಿಶಿನ ಮತ್ತು ಕೊಬ್ಬರಿ ಎಣ್ಣೆ ಹಚ್ಚೋದ್ರಿಂದ ಆ ಬರ್ನರ್ ಏನಿರುತ್ತೆ ಅದು ಹಾಳಾಗದೆ ತುಂಬ ದಿನಗಳವರೆಗೆ ಬಾಳಿಕೆ ಬರುತ್ತೆ. ನೋಡಿ, ಸ್ಟವ್ ಹಚ್ಚಿ ಸಹ ತೋರಿಸ್ತಾ ಇದ್ದೀನಿ. ಎಲ್ಲೂ ಸಹ ಸುತ್ತ ಬೆಂಕಿ ಬರೋದಾಗಲಿ ಗ್ಯಾಸ್ ಲೀಕ್ ಆಗೋದಾಗಲಿ ಅದು ಯಾವುದೂ ಆಗ್ತಾಯಿಲ್ಲ. ಈ ಟಿಪ್ಸ್ನ ಒಂದು ಸಲ ಮಿಸ್ ಮಾಡದೆ ಟ್ರೈ ಮಾಡಿ ನೋಡಿ. ಇನ್ನು ಈ ರೀತಿಯಾಗಿ ಬಾಕ್ಸ್ ಅಂತೂ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಕೆಲವರು ಇದಕ್ಕೆ ದಿನಸಿ ಹಾಕಿ ಇಟ್ಕೊಂಡಿರ್ತಾರೆ, ಇನ್ನು ಕೆಲವರು ವೇಸ್ಟ್ ಅಂತ ಬಿಸಾಡ್ಬಿಡ್ತಾರೆ. ಏನು ಮಾಡಬೇಕಂದ್ರೆ ಈ ಕ್ಯಾಪ್ ಮೇಲೆ ನಾನು ತೋರಿಸೋ ರೀತಿಯಾಗಿ ಮಾರ್ಕ್ ಮಾಡ್ಕೊಳ್ಳಿ. ಅಂದರೆ ರೆಕ್ಟ್ಯಾಂಗಲ್ ಬರೋ ರೀತಿಯಾಗಿ ಮಾರ್ಕ್ ಮಾಡಿಕೊಂಡು ಚಾಕುನ ಸ್ವಲ್ಪ ಬಿಸಿ ಮಾಡಿ ಈ ಶೇಪ್ ಏನಿದೆ ಅದೇ ರೀತಿಯಾಗಿ ಇದನ್ನು ಕಟ್ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇಲ್ಲಿ ಒಂದು ಕವರ್ಗಳನ್ನ ತೊಗೊಂಡಿದ್ದೀನಿ. ನಾವೇನಾದರೂ ಅಂಗಡಿಯಿಂದ ದಿನಸಿ ಅಥವಾ ತರಕಾರಿನೆಲ್ಲ ತಂದರೆ ಈ ಕವರ್ಗಳು ಕೊಟ್ಟಿರ್ತಾರಲ್ವ, ಇದನ್ನು ನಾನು ತೋರಿಸೋ ರೀತಿಯಾಗಿ ಫೋಲ್ಡ್ ಮಾಡ್ಕೊಳ್ಳಿ. ಫಸ್ಟು ಅರ್ಧ ನೀಟಾಗಿ ಫೋಲ್ಡ್ ಮಾಡಿಕೊಂಡು ಮತ್ತೆ ಕಾಲು ಭಾಗನ ಫೋಲ್ಡ್ ಮಾಡ್ಕೋಬೇಕು. ವಿಡಿಯೋಲಿ ತೋರಿಸೋ ರೀತಿಯಾಗಿ ಫೋಲ್ಡ್ ಮಾಡಿಕೊಂಡು ನಂತರ ಮುಂದೆ ಭಾಗನ ಸ್ವಲ್ಪ ಈ ರೀತಿ ಫೋಲ್ಡ್ ಮಾಡಿ ರೋಲ್ ಮಾಡ್ಕೋಬೇಕು. ಆ ಮುಂದೆ ನಮಗೆ ಕೈಗೆ ಸಿಗೋ ರೀತಿ ಇರಬೇಕು, ಆ ರೀತಿಯಾಗಿ ನೀಟಾಗಿ ರೋಲ್ ಮಾಡ್ಕೊಳ್ಳಿ. ಒಂದು ಮುಕ್ಕಾಲು ಭಾಗ ಆಗುವಷ್ಟು ರೋಲ್ ಮಾಡಿಕೊಂಡು ನಂತರ ಇದಕ್ಕೆ ಮತ್ತೊಂದು ಕವರನ್ನು ಸೇರಿಸಬೇಕು. ಆ ಕವರಲ್ಲಿ ಮೇಲ್ಗಡೆ ಹಿಡಿ ಇರುತ್ತಲ್ಲ, ಅದನ್ನು ಇದ್ರ ಒಳಗಡೆಗೆ ಹಾಕಿ ಮತ್ತೆ ಇದನ್ನು ರೋಲ್ ಮಾಡ್ಕೊಳ್ತಾ ಹೋಗಬೇಕು. ಆ ಚಿ ಕವರ್ನೂ ಅಷ್ಟೇ, ನೆಕ್ಸ್ಟ್ ಕವರ್ ಏನು ನೀವು ಯೂಸ್ ಮಾಡ್ತೀರಾ ಅದನ್ನು ಸ್ವಲ್ಪ ಚಿಕ್ಕದಾಗಿಯೇ ಮಡ್ಚ್ಕೋಬೇಕು. ಈ ಸೈಜಿಗೆ ನಾವು ಫಸ್ಟ್ ಮಡ್ಚಿದ್ದು ಏನು ಸೈಜ್ ಇರುತ್ತೆ ಕವರು ಅದೇ ರೀತಿ ಸೈಜ್ಗೆ ಇದನ್ನು ಸಹ ಕಟ್ ಮಾಡಿಕೊಂಡು ಎಷ್ಟು ಕವರ್ ಬೇಕು ನಿಮಗೆ ಅಷ್ಟು ಕವರ್ನ ಇದಕ್ಕೆ ಸೇರಿಸ್ಕೊಳ್ತಾ ಈ ರೀತಿ ರೋಲ್ ಮಾಡ್ಕೊಳ್ತಾ ಹೋಗಬೇಕು. ನಾನಿಲ್ಲಿ ಸುಮಾರಾಗಿ ಒಂದು ಹತ್ತಾಗುವಷ್ಟು ಕವರ್ನ ಈ ರೀತಿ ರೋಲ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಕಟ್ ಮಾಡಿ ಇಟ್ಟಿದ್ದಂತಹ ಕ್ಯಾಪ್ ಇತ್ತಲ್ಲ, ಅದ್ರ ಒಳಗಡೆಯಿಂದ ಮೇಲ್ಗಡೆ ಫಸ್ಟ್ ಕವರ್ ನಾವು ರೋಲ್ ಮಾಡಿದ್ವಿ ನೋಡಿ, ಪಿಂಕ್ ಕಲರ್, ಅದನ್ನು ಮಾತ್ರ ಆ ಕ್ಯಾಪಿಂದ ತೆಗಿತಾ ಇದ್ದೀನಿ. ನಂತರ ಇದನ್ನು ಒಂದು ಆ ಬಾಕ್ಸ್ ಏನಿರುತ್ತೆ ಅದಕ್ಕೆ ಹಾಕಿ ಕ್ಲೋಸ್ ಮಾಡಿ ಇಟ್ಬಿಟ್ರೆ ನಿಮಗೆ ಯಾವಾಗ ಬೇಕಾವಾಗ ನೀವು ಕ್ಯಾರಿ ಬ್ಯಾಗ್ನ ತೆಗಿಬೋದು. ಅದನ್ನು ಆ ಕಡೆ ಈ ಕಡೆ ಬೇರೆ ಕಡೆ ಇಟ್ಟು ಕೈಗೆ ಸಿಗ್ತಾ ಇಲ್ಲ ಅನ್ನೋರು ಈ ರೀತಿಯಾಗಿ ಒಂದ್ಸಲ ಟ್ರೈ ಮಾಡಿ ನೋಡಿ. ನೀವು ಜಾಸ್ತಿ ಕವರ್ನ ಇಡ್ತೀರಾ ಅಂತಂದರೆ ಸ್ವಲ್ಪ ದೊಡ್ಡದಾಗಿರುವಂತಹ ಬಾಕ್ಸ್ನ ಯೂಸ್ ಮಾಡ್ಕೊಬೇಕು. ನೋಡಿ ಎಷ್ಟು ಈಸಿಯಾಗಿ ಕವರೆಲ್ಲ ಒಂದಾದ್ಮೇಲೆ ಒಂದು ಬರ್ತಾ ಇದೆ ಅಂತ. ಇನ್ನು ನೆಕ್ಸ್ಟ್ ಟಿಪ್ಪಲ್ಲಿ ನಾನಿಲ್ಲಿ ರೀತಿಯ ಒಂದು ಟೂತ್ ಬ್ರಷನ್ನು ತೊಗೊಂಡಿದ್ದೀನಿ. ಹಳೇದಿದ್ರೆ ಹಳೇದನ್ನು ಬಳಸ್ಬೋದು, ನಾನಿಲ್ಲಿ ಹೊಸದಾಗಿರುವಂತಹ ಟೂತ್ ಬ್ರಷನ್ನೇ ತಗೊಂಡಿದ್ದೀನಿ. ಚಾಕುನ ಬಿಸಿ ಮಾಡಿ ಆ ಮುಂದೆ ಭಾಗ ಮಾತ್ರ ಕಟ್ ಮಾಡ್ಕೊಬೇಕು. ಮುಂದೆ ಭಾಗನ ಕಟ್ ಮಾಡಿಕೊಂಡು ಇದನ್ನು ಸ್ವಲ್ಪ ಇವಾಗ ಬಿಸಿ ಮಾಡ್ಕೊಳ್ಳೋಣ. ತುಂಬ ಜಾಸ್ತಿನೂ ಬಿಸಿ ಮಾಡ್ಕೊಬಾರ್ದು, ಆ ಮುಂದೆ ಭಾಗ ಸ್ವಲ್ಪ ಮೆಲ್ಟ್ ಆಗಬೇಕು. ಆ ರೀತಿ ಬಿಸಿ ಮಾಡಿ ಕಟ್ ಮಾಡಿಟ್ಟಿದಂತಹ ಬ್ರಷ್ ಮಧ್ಯ ಭಾಗಕ್ಕೆ ಇದನ್ನು ಒಂದೆರಡು ಸೆಕೆಂಡು ಒತ್ತಿಟ್ಕೊಳ್ಳಿ. ಪ್ಲಾಸ್ಟಿಕ್ ಆಗಿರೋದ್ರಿಂದ ತುಂಬ ಗಟ್ಟಿಯಾಗಿ ಅಂಟ್ಕೊಂಡ್ಬಿಡುತ್ತೆ. ಇದನ್ನು ನೀವು ರಿಮೋಟ್ ಎಲ್ಲ ಕ್ಲೀನ್ ಮಾಡೋದಕ್ಕಾಗಲಿ ಅಥವಾ ಲ್ಯಾಪ್ಟಾಪ್ ಎಲ್ಲ ಆ ಬಟನ್ಸ್ ಮಧ್ಯೆ ಎಲ್ಲ ಇರುವಂತಹ ಆ ಕಸಗಳನ್ನೆಲ್ಲ ಕ್ಲೀನ್ ಮಾಡೋದಕ್ಕೆ ಕಷ್ಟ ಆಗುತ್ತೆ, ಡಸ್ಟನ್ನೆಲ್ಲ ಅಲ್ವಾ. ಈ ರೀತಿಯಾಗಿ ಈ ಬ್ರಷಿಂದ ಈಸಿಯಾಗಿ ನೀವು ಕ್ಲೀನ್ ಮಾಡ್ಕೊಬೋದು. ಈ ಎಲ್ಲ ಟಿಪ್ಸ್ಗಳು ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೆ ಹೊಸ ಟಿಪ್ಸ್ ಜೊತೆ ಸಿಗೋಣ. Thank you.